ಏನ್ ನಮ್ಮ ರವಿಕುಮಾರ್ ಅವ್ರ ಮೇಲೆ ಇವ್ರು ಆಪಾದನೆ ಮಾಡ್ತಾ ಇದ್ದಾರೆ, ಈಗ ಅವರು ಏನೊಂದು ರೀಲ್ಸ್ ಮಾಡಿದ್ರು ಅನ್ನೋ ಉದ್ದೇಶಕ್ಕೆ ನಾವು ಸಸ್ಪೆಂಡ್ ಮಾಡಿದೀವಿ ಅನ್ನೋದೇ ಇವ್ರ ವಾದ ಅನ್ನೋದಾದ್ರೆ ಅದನ್ನ ನಾನು ಖಂಡಿತವಾಗಿ ವಿರೋಧಿಸ್ತೀನಿ. ಆ ರೀತಿ ಮಾಡೋದು ತಪ್ಪೇ ಆದ್ರೆ ಏನ್ ನಮ್ಮ ಕರ್ನಾಟಕ ಬಾರ್ ಕೌನ್ಸಿಲ್ ಸದಸ್ಯರಿದ್ದಾರೆ ಬಸವರಾಜ್ ಅವರು, ಅವ್ರು ಮಾಡ್ತಾ ಇರತಕ್ಕಂಥ ಇದೇನಾಗತ್ತೆ?
ಒಪ್ಪನ ತಿಂದೇ ಒಪ್ಪನು ಬದುಕುವ ಒಪ್ಪನ ಕೊಂದೇ ಒಪ್ಪನು ಬಾಳುವ ಚಕ್ರವ್ಯೂಹ.
ಬಾರ್ ಕೌನ್ಸಿಲ್ನವರು ಈ ಸದಸ್ಯರು ಯಾರಿದ್ದಾರೆ ಬಸವರಾಜ್ ಅವ್ರ ಮೇಲೆ ಕ್ರಮ ಆಗ್ಬೇಕಲ್ವಾ?
ಚಕ್ರವ್ಯೂಹ ಇದು ಚಕ್ರವ್ಯೂಹ, ಹಣದ ಮೋಹ.
ಎಲ್ಲೋ ಒಂದ್ ಕಡೆ ಅವರೊಂದು ಸೇವ್ ಕಬಿನಿ ಅಂತೇಳಿ ಒಂದು ತಂಡ ರಚನೆ ಮಾಡಿದ್ರು. ಕಬಿನಿ ವಿಚಾರವಾಗಿ ಒಂದು ಧ್ವನಿಯನ್ನ ಎತ್ತಿದ್ರು ಇತ್ತೀಚೆಗೆ. ಆ ಒಂದು ವಿಚಾರವಾಗಿ ಇದೆಲ್ಲ ಹುನ್ನಾರ ನಡೆದಿರ್ಬೋದು ಅಂತ ನನ್ನ ಅನುಮಾನ ಇದೆ. ಈ ಒಂದು ವಿಚಾರವಾಗಿ ನಮ್ಮ ಮೈಸೂರಿನ ಎಲ್ಲ ವಕೀಲರುಗಳು ಕೂಡ, ಏನ್ ವಕೀಲರು ಸಂಘ ಇದೆ ಅವ್ರುಗಳು ಕೂಡ ಧ್ವನಿ ಮಾಡಬೇಕು.
ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಮೈಸೂರಿನ ಖ್ಯಾತ ವಕೀಲರಾದಂತಹ ರವಿಕುಮಾರ್ ಅವ್ರ ಮೇಲೆ ಒಂದು ಬಾರ್ ಕೌನ್ಸಿಲ್ ಇಂದ ಒಂದು ಸಸ್ಪೆನ್ಷನ್ ಆರ್ಡರ್ ಕೂಡ ಬಂದಿರುತ್ತೆ. ಸೊ ಈ ವಿಚಾರವಾಗಿ ಕರ್ನಾಟಕ ಭೀಮ್ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ ರವರು ಸೋಷಿಯಲ್ ಮೀಡಿಯಲ್ಲಿ ಧ್ವನಿ ಎತ್ತುವಂತ ಕೆಲಸವನ್ನು ಕೂಡ ಮಾಡಿರ್ತಾರೆ. ಸೊ ಅವ್ರಿಗೆ ಬೆಂಬಲ ಸೂಚಿಸುವಂತ ಕೆಲಸವನ್ನು ಮಾಡಿರ್ತಾರೆ. ಈ ಕುರಿತು ನಮ್ಮ ಜೊತೆ ಮಾತಾಡ್ಲಿಕ್ಕೆ ಸ್ವತಃ ಕರ್ನಾಟಕ ಭೀಮ್ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ ರವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನೇ ಮಾತಾಡಿಸುವ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಹೋಗ್ತೀನಿ. ಸರ್, ಮೊದಲಿಗೆ ನಮಸ್ತೆ.
ನಮಸ್ತೆ
ಸರ್. ಮೊದಲಿಗೆ ಏನ್ ಸರ್, ಈಗ ರವಿಕುಮಾರ್ ಅವರು ಮೈಸೂರಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡಿ ನೊಂದವ್ರ ಪರ ಮತ್ತೆ ಅನ್ಯಾಯಕ್ಕೊಳಗಾದವ್ರ ಪರ ನ್ಯಾಯ ಒದಗಿಸುವಂತ ಕೆಲಸದಲ್ಲಿ ಒಂದು ವಕೀಲ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವ್ರಿಗೆ ಇತ್ತೀಚಿನ ದಿನಗಳಲ್ಲಿ ಬಾರ್ ಕೌನ್ಸಿಲ್ ಇಂದ ಒಂದು ಸಸ್ಪೆನ್ಷನ್ ನೋಟಿಸ್ ಕೂಡ ಜಾರಿಯಾಗುತ್ತೆ. ಸೊ ಏನ್ ವಿಚಾರ ಅಂತ ಸರ್?
ಸರ್, ಇದರಲ್ಲಿ ಅವರು ಏನು ಒಂದು ಇವತ್ತು ದಿನ ಅವರಿಗೆ ಸಸ್ಪೆನ್ಷನ್ ಕಳಿಸಿದ್ದಾರೆ, ಅದು ನಮಗೆ ನಿಜಕ್ಕೂ ಬೇಸರದ ಸಂಗತಿ. ಯಾಕಪ್ಪ ಅಂತಂದ್ರೆ ಅವರಲ್ಲಿ ಏನು ಹೆಡ್ಲೈನ್ ಇದೆ ಅಂತಂದ್ರೆ ರೀಲ್ಸ್ lawyer ಅಂತೇಳಿ, ಅಂದ್ರೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಏನು ಮಾಡ್ಕೊಂತಾರೆ ಅಂತಕ್ಕಂಥ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಈಗ ಬಾರ್ ಕೌನ್ಸಿಲಿಂಗ್ ಅವರು ಆ ರೀತಿ ಒಂದು ವಿಚಾರನ ಪ್ರಸ್ತಾಪ ಮಾಡಿ ಅವ್ರನ್ನ ಒಂದು ಸಸ್ಪೆನ್ಷನ್ ಏನು ಮಾಡಿದ್ದಾರೆ, ಆಯಿತು, ಅದಕ್ಕೆ ನೀವು ಕಾನೂನಲ್ಲಿ ಆ ರೀತಿ ಅವಕಾಶ ಇತ್ತು, ಆ ರೀತಿ ಮಾಡಿದ್ರೆ ತಪ್ಪಿದೆ ಅಂತದಾದರೆ ಒಂದು ನೋಟಿಸ್ ಕೊಡ್ಬೋದು ಅಲ್ಲ, ಅಥವಾ ಕರೆಸಿ ಅವ್ರನ್ನ ನಿಮ್ಮ ಬಾರ್ ಕೌನ್ಸಿಲ್ ತಿಳುವಳಿಕೆ ಕೇಳ್ಬೋದು. ಏಕಾಏಕಿ ಸಸ್ಪೆನ್ಷನ್ ಮಾಡ್ಬಿಟ್ರೆ ಏನು ಅರ್ಥ ಅನ್ನೋದು ಗೊತ್ತಾಗ್ತಲ್ಲ. ಆ ರೀತಿ ಸಸ್ಪೆನ್ಷನ್ ಅಷ್ಟು ಕಟ್ಟುನಿಟ್ಟಾಗಿ ಬಾರ್ ಕೌನ್ಸಿಲ್ನ ನಡೆಯುತ್ತೆ ಅನ್ನೋದೇ ಆದರೆ ನಿಮ್ಮ ಈ ಮುಖ್ಯ ನ್ಯಾಯಾಧೀಶರುಗಳಿಗೆ ಸೂಯಿಸಿದ್ರಲ್ಲ ರಾಕೇಶ್ ಕಿಶೋರ್, ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ? ಅವ್ರನ್ನ ಮಾಡಿ.
ಇನ್ನಿತರ ಬೇರೆ ಬೇರೆ ಪ್ರಕರಣಗಳು ಒಂದಷ್ಟು ಲಾಯರ್ಗಳು ಸಿಗಾಕೊಂಡ್ರೆ ನೋಡಿದೀವಿ ನಾವು ಒಂದಷ್ಟು ಹಿಂದೆ ನ್ಯೂಸ್ಗಳಲ್ಲಿ. ಅವ್ರುಗಳನ್ನೆಲ್ಲ ಯಾಕೆ ಬಿಟ್ರಿ? ಅವ್ರಿಗೂ ಮಾಡಿ. ಅಂತ ತಪ್ಪಾದ್ರೆ ಏನು ಅವ್ರು ಮಾಡಿದ್ದು? ಇಲ್ಲಿ ನನ್ಗನ್ಸುತ್ತೆ ಮೂಲ ಉದ್ದೇಶ ಅವ್ರದ್ದು ಏನೋ ಬೇರೆ ಹಿನ್ನೆಲೆ ಇಟ್ಕೊಂಡು ಇದನ್ನ ಯಾರೋ ಟಾರ್ಗೆಟ್ ಮಾಡಿ ಪ್ರಭಾವಿ ವ್ಯಕ್ತಿಗಳು ಅವ್ರ ಮೇಲೆ ಪರಿಣಾಮ ಬೀರಿದ್ದಾರೆ ಅಂತ. ಹಾಗೆ ಏನಾದ್ರೂ ಆ ರೀತಿ ಒಂದು ಸೋಷಿಯಲ್ ಮೀಡಿಯಾ ಅಥವಾ ಏನವರು ರೀಲ್ಸ್ ಅನ್ನೋ ಒಂದು ಪ್ರಸ್ತಾಪ ಮಾಡಿದ್ದಾರೆ, ಆ ರೀತಿ ಮಾಡೋದು ತಪ್ಪೇ ಆದ್ರೆ ಏನು ನಮ್ಮ ಕರ್ನಾಟಕ ಬಾರ್ ಕೌನ್ಸಿಲ್ ಸದಸ್ಯರಿದ್ದಾರೆ ಬಸವರಾಜ್ ಅವರು, ಅವ್ರು ಮಾಡ್ತಾ ಇರತಕ್ಕಂಥದ್ದು, ಅವರು ಮಾಡ್ತಾ ಇರ್ತಕ್ಕಂಥ ಇದೇನಾಗಾದ್ರೆ ಪ್ರೊಡ್ಯೂಸರ್ ಅವರು ಕಿರುಚಿತ್ರ ನಡೆಸ್ತಾ ಇದ್ದಾರಾ? ಅವ್ರದ್ದು ಸೋಷಿಯಲ್ ಮೀಡಿಯಾನೇ ಇದು. ಇವ್ರು ಮಾಡಿದ್ರೆ ಒಂದು, ಬೇರೆಯವ್ರು ಮಾಡಿದ್ರೆ ತಪ್ಪಾಗಾದ್ರೆ ಅವ್ರ ಹೆಸರಿನಲ್ಲಿರ್ತಕ್ಕಂಥ ಸೋಷಿಯಲ್ ಮೀಡಿಯಾ ID ದಾಖಲೆಗಳಿದೆ. ನಂತರ ನೋಡಿ ಇಲ್ಲಿ ಪ್ರತಿಯೊಂದು ಫೋಟೋಸ್ಗಳು ತಾವು ಗಮನಿಸ್ಬೋದು ಇಲ್ಲಿ. ಜೊತೆಗೆ ಪ್ರಭಾವಿ ವ್ಯಕ್ತಿಗಳು ಅಂದ್ರೆ ಏನು ಮುಖ್ಯ ನ್ಯಾಯಾಧೀಶರುಗಳಿರ್ಬೋದು, ಅವ್ರುಗಳದ್ದು ಒಂದು ಫೋಟೋನ ನಾವೆಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡೋಗಿಲ್ಲ ಅಂತ ಹೇಳ್ತಾರೆ. ಬಟ್ ಈ ವ್ಯಕ್ತಿ ಹೇಗೆ ಹಾಕೊಂಡ್ರು? ಇವ್ರ ಮೇಲೆ ಯಾವ ರೀತಿ ಕ್ರಮ ವರ್ಗಿಸ್ತೀರಿ? ಬಾರ್ ಕೌನ್ಸಿಲ್ನವರು ಈ ಸದಸ್ಯರು ಯಾರಿದ್ದಾರೆ ಬಸವರಾಜ್ ಅವ್ರ ಮೇಲೂ ಕ್ರಮ ಆಗ್ಬೇಕಲ್ವಾ?
ಸರ್, ಒಟ್ಟಾರೆ ಪ್ರಕರಣ ಏನು ಅಂತ ಸರ್, ಯಾಕೆ ಬಾರ್ ಕೌನ್ಸಿಲ್ ಬರೀ ರವಿಕುಮಾರ್ ಅವ್ರ ಮೇಲೆ ಟಾರ್ಗೆಟ್ ಮಾಡಿ ಒಂದು ನೋಟಿಸ್ ಅನ್ನ ಕೊಳ್ಸಂತ ಕೆಲಸಗಳನ್ನು ಮಾಡ್ತದೆ ಅಂತ?
ಸರ್, ರವಿಕುಮಾರ್ ಅವರು ಹಲವಾರು ವರ್ಷಗಳಿಂದ ಮೈಸೂರಿನಲ್ಲಿ ತಮ್ಮ ವಕೀಲ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಒಂದು ಸೇವೆಯಲ್ಲಿ ಅತಿ ಹೆಚ್ಚಿನ ಒಂದು ನ್ಯಾಯವನ್ನು ಪಡೆದಂಥವ್ರು ಬಡವರು, ಯಾರು ಶ್ರೀಮಂತರಲ್ಲ, ಬಡವರು ಅವ್ರ ಹತ್ರ ನ್ಯಾಯ ಪಡೆದಿದ್ದಾರೆ. ಅವ್ರು ಯಾವುದೇ ಒಂದು ನಿಸ್ವಾರ್ಥ ಒಂದು ಸೇವೆಯನ್ನ ಮಾಡ್ಕೊ ಬಂದಂಥವ್ರು, ಒಂದು ಕಾನೂನಿನ ಸೇವೆಯನ್ನ ಮಾಡ್ಕೊ ಬಂದಂಥವ್ರು. ಏಕಾಏಕಿ ಈ ರೀತಿ ಒಂದು ಘಟನೆ ಅವ್ರ ಮೇಲೆ ನಡೀತಾ ಇದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅವರೊಂದು ಸೇವ್ ಕಬಿನಿ ಅಂತೇಳಿ ಒಂದು ತಂಡ ರಚನೆ ಮಾಡಿದ್ರು. ಕಬಿನಿ ವಿಚಾರವಾಗಿ ಒಂದಷ್ಟು ಧ್ವನಿಯನ್ನ ಎತ್ತಿದ್ರು ಇತ್ತೀಚೆಗೆ. ಆ ಒಂದು ವಿಚಾರವಾಗಿ ಇದೆಲ್ಲ ಹುನ್ನಾರ ನಡೆದಿರ್ಬೋದು ಅಂತಕ್ಕಂಥ ನಮ್ಮ ಅನುಮಾನ ಇದೆ.
ಅಂದ್ರೆ ಇದರಿಂದ ಯಾರು ಇರ್ಬೋದು ಅಂತ, ಯಾಕಂದ್ರೆ ಸೇವು ಕಬಿನಿ ವಿಚಾರ ಅಂತ ತೆಗೆದುಕೊಂಡಾಗ ಸಾಕಷ್ಟು ಜನಪ್ರತಿನಿಧಿಗಳು ಒಳಗಡೆ ಬರ್ತಾರೆ.
ಹೌದು.
ಸೊ ಇದರಲ್ಲಿ ಸಾಕಷ್ಟು ಅಕ್ರಮಗಳು ನಡೆದಿದೆ ಅಂತ ಈ ವಿಚಾರವಾಗಿ ಸಾಕಷ್ಟು ಒಂದಷ್ಟು ಪತ್ರಿಕಾಗೋಷ್ಠಿಗಳು ನಡೀತವೆ. ರವಿಕುಮಾರ್ ಅವರು ಒಂದಷ್ಟು ಧ್ವನಿಗಳು ಎತ್ತಂತ ಕೆಲಸಗಳನ್ನು ಮಾಡ್ತಾರೆ. ಸೊ ಯಾರು ಇರ್ಬೋದು ಅಂತ ಸರ್, ಯಾಕೆ ಈ ತರ ಒಬ್ಬ ಪ್ರಖ್ಯಾತ lawyer, ಒಂದು ಖ್ಯಾತ ವಕೀಲರ ಮೇಲೆ ಧ್ವನಿ ಎತ್ತಂತ ಕೆಲಸ ಮಾಡಿದಾಗ ಈ ತರ ಒಂದು ತುಳಿತಕ್ಕಂತ ಕೆಲಸ ಯಾವ ರೀತಿ ನಡೀತದೆ ಅಂತ?
ಸರ್, ಇಲ್ಲಿ ಯಾವ ರೀತಿ ನಡೀತದೆ ಅಂತಕ್ಕಂಥದ್ದನ್ನ ನಾನು ಹೇಳಿಕ್ ಬರಲ್ಲ, ಯಾಕಂದ್ರೆ ತಪ್ಪಾಗ್ತದೆ. ಪ್ರತಿಯೊಂದಕ್ಕೂ ಏನಾದ್ರು ಒಂದು ದಾಖಲೆ, ಒಂದು ಸಾಕ್ಷಿ ಅಂತಕ್ಕಂಥದ್ದನ್ನ ನಮ್ಮ ನ್ಯಾಯಾಲಯ ಕೇಳುತ್ತೆ. ನಮ್ಮ ಭಾರತದ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸ್ವತಂತ್ರ ಇದೆ. ಆತನಿಗೆ ಆದಂಥ ಯಾವ ರೀತಿ ಜೀವಿಸಬೇಕು, ಯಾವ ರೀತಿ ಬದುಕಬೇಕು ಅಂತಕ್ಕಂಥ ಒಂದು ಗೈಡ್ಲೈನ್ಸ್ ಇದೆ ನಮ್ಮ ಈ ಒಂದು ಪ್ರಜಾಪ್ರಭುತ್ವದಲ್ಲಿ. ಅದೇ ರೀತಿ ಏನ್ ನಮ್ಮ ರವಿಕುಮಾರ್ ಅವ್ರ ಮೇಲೆ ಇವರು ಆಪಾದನೆ ಮಾಡ್ತಾ ಇದ್ದಾರೆ, ಈಗ ಅವರು ಏನೊಂದು ರೀಲ್ಸ್ ಮಾಡಿದ್ರು ಅನ್ನೋ ಉದ್ದೇಶಕ್ಕೆ ನಾವು ಸಸ್ಪೆಂಡ್ ಮಾಡಿದೀವಿ ಅನ್ನೋದೇ ಇವ್ರ ವಾದ ಅನ್ನೋದಾದ್ರೆ ಅದನ್ನ ನಾನು ಖಂಡಿತವಾಗಿ ವಿರೋಧಿಸ್ತೀನಿ. ಯಾಕಂತಂದ್ರೆ ಆ ರೀತಿ ರೀಲ್ಸ್ ತುಂಬಾ ಇದೆ, ತುಂಬಾ ಜನ ರೀಲ್ಸ್ ಮಾಡಿದ್ದಾರೆ. ಆ ರೀತಿ ಹೋದ್ರೆ ನೀವು ಒಂದು ಕರ್ನಾಟಕ ಅಲ್ಲ, ಅರ್ಧಕ್ಕರ್ಧ ಜನರಿಗೆ ನೀವು ಮತ್ತೆ ಏನು ನೋಟಿಸ್ ಇಶ್ಯೂ ಮಾಡ್ಬೇಕಾಗತ್ತೆ, ಆ ರೀತಿ ಆಗ್ಬಿಡುತ್ತೆ. ಯಾಕಂತಂದ್ರೆ ಇಲ್ಲಿ ಪ್ರಭಾವಿ ವ್ಯಕ್ತಿಗಳು ಏನೊಂದು ನೀವು ಕೇಳಿದ್ರೆ ರೆಸಾರ್ಟ್ ವಿಚಾರದಲ್ಲಿರ್ಬೋದು, ಇಲ್ಲ ಅಂತಂದ್ರೆ ಬೇರೆಯವ್ರು ಏನೊಂದು ಹೋರಾಟಗಳನ್ನ ಮಾಡ್ಕೊಂಡ್ಬಂದ್ರು, ಈ ವಿಚಾರವಾಗಿ ಇರ್ತಕ್ಕಂಥ ಯಾರೇ ಪ್ರಭಾವಿ ವ್ಯಕ್ತಿಗಳಿದ್ರು ಅಥವಾ ಇದ್ದಾರೆ ಅಂತಕ್ಕಂಥ ಅನುಮಾನ ನಮಗೆ ಬಂದ್ರು ಕೂಡ ಇವತ್ತಿನ ದಿನ ಏನು ಒಂದು ಅವರಿಗೆ ಸಸ್ಪೆನ್ಷನ್ ಆರ್ಡರ್ನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರ್ತಕ್ಕಂಥವ್ರನ್ನ ತನಿಖೆ ಮಾಡಿ ಅವ್ರ ನಂಬರ್ನ ಮತ್ತೆ ಅವ್ರ ಏನು ಒಂದು ಚಲನವಲನಗಳನ್ನ ಒಂದು ತನಿಖೆಯನ್ನ ಮಾಡಿದ್ರೆ ಸತ್ಯಾಂಶ ಹೊರಗೆ ಬರುತ್ತೆ.
ಈಗ ಸಾಕಷ್ಟು ವಿಚಾರಗಳಿವೆ ಸರ್. ಈಗ ಒಬ್ಬ lawyer, ವಕೀಲರು ಒಂದಷ್ಟು ನ್ಯಾಯಪರವಾಗಿ ಒಂದಷ್ಟು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡೋ ಕೆಲಸಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಲಾಯರ್ಗೆ ಒಂದು ರಕ್ಷಣೆ ಇಲ್ಲ. ಒಂದು lawyer ಧ್ವನಿ ಎತ್ತಂತ ಕೆಲಸ ಮಾಡಿದ್ರೆ ಆ ಧ್ವನಿನ ಅಡಗಿಸಂತ ಕೆಲಸಗಳಾಗ್ತಾ ಇದೆ ಅಂತಂದ್ರೆ, ಸೊ ಇವತ್ತು ಸಾಮಾನ್ಯ ಜನರು ಏನ್ ಮಾಡ್ಬೇಕಾಗುತ್ತೆ ಅಂತ?
ಸರ್, ಇಲ್ಲಿ ಒಂದು ನ್ಯಾಯವನ್ನ ಕೊಡಿಸ್ತಕ್ಕಂಥ ವಕೀಲರಿಗೆ ಈ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ನಾವು ಸಂಘಟನೆಕಾರರುಗಳು ಅವ್ರ ಬೆನ್ನೆಲುಬಾಗಿ ನಿಂತ್ಕೋತೀವಿ. ಜೊತೆಗೆ ಲಾಯರ್ಗಳೇ ಅಂತಲ್ಲ, ಇನ್ಯಾರಿಗೆ ಸಮಾಜದಲ್ಲಿ ಆಗು ಹೋಗುಗಳು ಏನೇ ಸಮಸ್ಯೆ ಬಂದರೂ ನಾವು ಧ್ವನಿ ಮಾಡ್ತೀವಿ. ಅದೇ ರೀತಿ ನಮ್ಮ ವಕೀಲರುಗಳಿಗೂ ಕೂಡ ಯಾವುದೇ ರೀತಿ ತೊಂದರೆ ಆದರೂ ನಾವು ಅದಕ್ಕೆ ಆಸ್ಪದವನ್ನು ಕೊಡಲ್ಲ, ಅದನ್ನ ನಾವು ಸ್ವಾಗತ ಮಾಡಲ್ಲ. ಈ ಒಂದು ವಿಚಾರವಾಗಿ ನಮ್ಮ ಮೈಸೂರಿನ ಎಲ್ಲ ವಕೀಲರುಗಳು ಕೂಡ, ಏನು ವಕೀಲರು ಸಂಘ ಇದೆ ಅವ್ರುಗಳು ಕೂಡ ಧ್ವನಿ ಮಾಡಬೇಕು. ಯಾಕಂತಂದ್ರೆ ಇದು ಕಿರು ಲಾಯರ್ಗಳನ್ನ ಹತ್ತಿಕ್ಕಂತ ಕೆಲಸ ಇದು. ಯಾಕಂದ್ರೆ ನೋಡಿ, ಇಲ್ಲಿ ನಮ್ಮ ಏನು ಅವರು ಬಾರ್ ಕೌನ್ಸಿಲಿಂಗ್ ಅವ್ರು ಇದ್ದಾರಲ್ಲ, ಅವ್ರು ಈ ರೀತಿ ಕಮರ್ಷಿಯಲ್ ಎಲ್ಲ ಮಾಡ್ಕೊಳಂಗಿಲ್ಲ. ಮನುಷ್ಯರು ಅವ್ರ ಹೆಸರಿನಲ್ಲಿ ಏನೋ ಒಂದು ಮಾಡ್ಕೊಂಡು ಒಂದು ಲೇಔಟ್ಗಳು ಮಾಡೋ ಅಂಥದ್ದು ಇರ್ಬೋದು, ಪ್ರಾಪರ್ಟೀಸ್ಗಳನ್ನ ಅದರಲ್ಲಿ ಒಂದು ತೋರಿಸೋ ಚಾರ್ಟ್ನಲ್ಲಿ ತೋರಿಸೋದೇ ಒಂದು, ಅವ್ರು ವ್ಯಾಪಾರ ಮಾಡೋದೇ ಒಂದು, ಈ ರೀತಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳಿದೆ. ಅದಲ್ಲದೆ ಒಬ್ಬ ಕಿರಿಯ ಲಾಯರ್ಗಳಿಗೆ ಮಾದರಿಯಾಗಿರ್ಬೇಕು ಸೀನಿಯರ್ಸ್ಗಳು. ಏನೋ ಒಂದು ಬಾರ್ ಕೌನ್ಸಿಲ್ ಇರ್ತಕ್ಕಂಥ ಸದಸ್ಯರು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಕಿರಿಯರಿಗೆ ಮಾದರಿಯಾಗಿರ್ಬೇಕು ಅಂತಕ್ಕಂಥದ್ದು ಒಂದು ನಾವು ಸಂಘಟನೆಕಾರ ತಿಳ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಅವರು ಈ ರೀತಿ ಒಬ್ಬ ಕಿರಿಯ ಲಾಯರ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಇವರೇ ಹಾಕಿ ಅವ್ರನ್ನ ಒಂದು ತೇಜೋವಧೆ ಮಾಡೋದು ಸರಿಯಲ್ಲ. ಯಾಕಂದ್ರೆ ಇವ್ರಿಷ್ಟು ಜನರಿಗೂ ಈಗ ಮಾನನಷ್ಟ ಆಗಿರುತ್ತೆ. ನಾವು ಮಾನನಷ್ಟ ಮೊಕದ್ದಮೆನೂ ಕೂಡ ಹಾಕ್ಬೋದು ಸಾರ್ವಜನಿಕ ಹಿತಾಸಕ್ತಿಯಿಂದ. ಹಾಗೆ ನಾವೊಬ್ಬ ಆ ಒಂದು ಅಡ್ವೊಕೇಟ್ನ ಅಭಿಮಾನಿಯಾಗಿ ಅವರ ಒಂದು ಪರವಾಗಿ ನಾನು ಯಾರು ಬಸವರಾಜ್ ಇದ್ದಾರೆ, ಅವ್ರಿಗೆ ಸಸ್ಪೆನ್ಷನ್ ಆರ್ಡರ್ ಬಗ್ಗೆ ಮಾತಾಡಿರ್ತಕ್ಕಂಥ ಬಸವರಾಜು ಅವ್ರ ಮೇಲೆ ಕೂಡ ನಾನು ಪ್ರಕರಣವನ್ನು ದಾಖಲು ಮಾಡ್ತೀನಿ.
ಈಗ ಬಸವರಾಜರವರು, ಈಗ ನೀವ್ ಹೇಳಿದ್ರಿ ದಕ್ಷ ಅನ್ಬಿಟ್ಟು ಲೇಔಟ್ ಮಾಡ್ಕೊಂಡಿದ್ದಾರೆ. ಒಬ್ಬ ವಕೀಲರಾಗಿ ಹಂಗಂದ್ರೆ ಅವರು ವ್ಯಾಪಾರ ಮಾಡ್ಕೊಳ್ಳೋ ರೀತಿಲಿ ತಪ್ಪಾಗುತ್ತೆ. ಅದು ಏನಂತಂದ್ರೆ ಈಗ ಅವ್ರದ್ದು ವೈಯಕ್ತಿಕ ಆಗುತ್ತೆ. ಅವರು ಲೇಔಟ್ ಮಾಡೋದಾಗಿರ್ಬೋದು, ಅವ್ರ ಬಿಸ್ನೆಸ್ ಆಗಿರ್ಬೋದು, ವೈಯಕ್ತಿಕ. ಅದನ್ನ ತಪ್ಪು ಅಂತ ನೀವು ಹೇಗೆ ಹೇಳ್ತೀರಿ ಅಂತ?
ಸರ್, ವೈಯಕ್ತಿಕ ಅಂತ ಹೇಳಕ್ ಬಂದಾಗ ಇಲ್ಲಿ ಅವರು ಬಾರ್ ಕೌನ್ಸಿಲಿಂಗ್ ಮೆಂಬರ್ಸ್ಗಳಿಗೆ ಒಂದಷ್ಟು ಕಟ್ಟುಪಾಡುಗಳು ಇರ್ತವೆ. ಯಾವುದೇ ರೀತಿ ಆ ರೀತಿ ಒಂದು ಲೇಔಟ್ಸ್ ಆಗಲಿ, ಇಲ್ಲ ಯೂಟ್ಯೂಬ್ ಚಾನಲ್ಸ್ ಆಗಲಿ, ಅಥವಾ ಒಂದು ಸೋಷಿಯಲ್ ಮೀಡಿಯಾ ಏನಿದೆ ಅದನ್ನಾಗಲಿ ಮಾಡುವಂತಿಲ್ಲ. ಮತ್ತು ಇದರಲ್ಲಿ ಒಂದು ಫ್ರಾಡ್ ನಡೀತಾ ಇದೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಅದನ್ನು ಕೂಡ ನಾನು ಸ್ವಲ್ಪ ದಿನ ದಾಖಲೆನ ತೆಗಿತೀನಿ. ಅದನ್ನು ಕೂಡ ನಾನು ಸಮಾಜದ ಮುಂದೆ ಮತ್ತು ಕಾನೂನಿನ ಮುಂದೆ ಹೇಳ್ತೀನಿ.
ಅಂದ್ರೆ ಯಾಕೆ ಸರ್ ಈಗ ಬಸವರಾಜ್ ಅವ್ರಿಗೂ ಈ ರವಿಕುಮಾರ್ ಅವ್ರಿಗೂ ಏನ್ ವೈರತ್ವ? ಯಾಕೆ ಈ ಒಂದು ವಿಚಾರದಲ್ಲಿ ಬಾರ್ ಕೌನ್ಸಿಲ್ ಇಂದ ಅವ್ರನ್ನ ಸಸ್ಪೆಂಡ್ ಮಾಡೋ ಅಂತ ಕೆಲಸಗಳಲ್ಲಿ ಮುಂದಾಗ್ತಾರೆ ಬಸವರಾಜು ಅನ್ನೋದು ಪ್ರಶ್ನೆ.
ಸರ್, ಅವರೇ ಕೂಡ ಇವರಿಗೆ ಕಾಲ್ ಮಾಡಿ ಕೇಳ್ತಾರೆ, ಸರ್ ಈ ರೀತಿ ಒಂದು ನೋಟಿಸ್ ಬಂದಿದೆ ನನಗೆ ಅಂತ ಅಂದ್ಬಿಟ್ಟು. ಆ ಒಂದು ಕಾಲ್ ರೆಕಾರ್ಡ್ ಕೂಡ ಇದೆ. ಆ ಒಂದು ವಿಚಾರವಾಗಿ ಅವ್ರು ಹೇಳ್ತಾರೆ, ಒಂದಷ್ಟು ಏನೋ ಪ್ರಭಾವಿ ವ್ಯಕ್ತಿಗಳದ್ದು ಜಾಗ ಬಿಡಿಸಿದೀನಿ ಕಣ್ರಿ ನಾನು, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಹೇಗೆ ಅವ್ರು ಆ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ ಅವ್ರ ಜೊತೆ ಫೋನ್ ಅನ್ನೋದೇ ಗೊತ್ತಿಲ್ಲ.
ಅವರಿಬ್ರು ಮಾತಾಡ್ತಕ್ಕಂಥ ಒಂದು ಸಂಭಾಷಣೆ ಇದೆ, ಕಾಲ್ ರೆಕಾರ್ಡ್ ಕೂಡ ಇದೆ ನಮ್ಮ ಹತ್ರ. ಅದರಲ್ಲಿ ಅವ್ರು ಹೇಳ್ತಾರೆ, ನಾವು ಒಂದಷ್ಟು ಸಮಾಜ ಪರಿವರ್ತನೆ ಇದರಲ್ಲಿ 80,000 ಎಕರೆ ನಾನು ಉಳಿಸಿದ್ದೀನಿ. ಒಂದು ಯಾರೋ ಸ್ವಾಮೀಜಿ ಇದ್ರು, ತೋಂಟದಾರ್ಯ ಸ್ವಾಮೀಜಿ ಅವ್ರ ಜೊತೆ ಸೇರ್ಕೊಂಡು ನಾನು ದುಡ್ಡು ಕೊಟ್ಟು ಅದನ್ನ ಬಿಡಿಸ್ಕೊಟ್ಟಿದ್ದೀನಿ ಅಂತಕ್ಕಂಥ ಮಾತನ್ನೆಲ್ಲ ಹೇಳ್ತಾರೆ. ಅದನ್ನ ನಾನು ನಿಮ್ಮ ಚಾನಲ್ ಅವ್ರಿಗೆ ಕೊಡ್ತೀನಿ, ಅದನ್ನ ತಾವು ಅದನ್ನ ಬೇಕಾದ ಜೊತೆ ಪ್ಲೇ ಮಾಡ್ಕೊಂಡು.
ಹಲೋ,
ಸರ್ ನಮಸ್ಕಾರ ಸರ್.
ನಮಸ್ಕಾರ,
ಸರ್, ನಾನು ಅಡ್ವೊಕೇಟ್ ರವಿಕುಮಾರ್ ಅಂತ ಮೈಸೂರಿಂದ.
ಹೇಳಿ ಸರ್.
ನನಗೀಗ ಮಾಹಿತಿ ಬಂತು, ಏನೋ ನನ್ನ ಸಸ್ಪೆಂಡ್ ಮಾಡ್ಬಿಟ್ಟವ್ರೆ ಅಂತ. ಅದಕ್ಕೆ ಆಮೇಲೆ ಉಮೇಶ್ ಸರ್ಗೆ ಮೌಳಿ ಸರ್ ಫೋನ್ ಮಾಡಿದ್ದು.
ನಾನು ಹೇಳ್ದೆ ನಿಮ್ಗೆ ಎಷ್ಟು ಸರಿ ಹೇಳಿದ್ರು ಕೇಳಲ್ಲ, ಹೈಕೋರ್ಟ್ ಮಾಡ್ತಾರೆ.
ಇಲ್ಲ ಸರ್, ನನಗೆ ನಿಜವಾಗ್ಲು ಅಯ್ಯೋ ಸರ್.
ಏನಾಗುತ್ತೆ ಈಗ, ಏನ್ ರೂಮರ್ ಬಂದಿದೆ ಗೊತ್ತೇನೋ? ನೀವು ಪ್ರೈವೇಟ್ ಪ್ರಾಪರ್ಟಿ, ಈಗ ಜನರಲ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ರಿ ಆಯ್ತಾ?
ಶೋರ್ ಸರ್.
ಅದು ಬಿಟ್ಟು ಪ್ರೈವೇಟ್ ಇಶ್ಯೂಗಳು ಮಾತಾಡಿದಾಗ ಅವರೆಲ್ಲರೂ ಬಂದು ಈ ಬೆಂಗಳೂರಲ್ಲಿ ಹಂಗೆ ಮಾಡ್ತಾರೆ, ರೋಲ್ ಕಾಲ್ ಟಿವಿ.
ಸರ್ ನೋಡ್ದೆ ಸರ್, ನೋಡ್ದೆ ನಾನು ಬೆಂಗಳೂರವ್ರದ್ದು ಸರ್, ಅವ್ರದ್ದೆಲ್ಲ ವ್ಯಾಲಿಡ್. ನಾನು totally I am fighting against the corruption sir. ಇಲ್ಲಿ ಮೂಡಾ ಫೈಲ್.
ಹೌದು, ನೀವು ಬನ್ನಿ ಇಲ್ಲಿ ಪಬ್ಲಿಕ್ ನೋಡ್ರಿ, ಎಚ್ ಡಿ ಕುಮಾರಸ್ವಾಮಿ 80 ಎಕರೆ ಗುಳಾಯಿಸಿದಾರೆ ಇಲ್ಲಿ ಕೇತ್ಕಾನಹಳ್ಳಿನಲ್ಲಿ.
ಹೌದು ಸರ್, ಹೌದು ಸರ್.
ನಾವು ಫೈಟ್ ಮಾಡ್ತಾ ಇದೀವಿ
ನಾನು ಮೈಸೂರು ಪ್ರಾಕ್ಟೀಸ್ ಸರ್, ನಾನು ಮೈಸೂರು ಪ್ರಾಕ್ಟೀಸ್ ಸರ್.
ಹೈಕೋರ್ಟ್ ಅಲ್ಲಿ ಹಾಕಿ ಫೈಟ್ ಮಾಡ್ತಾ ಇದೀವಿ. ನೀವು ಅದು ಬಿಟ್ಬಿಟ್ಟು ಒಂದ್ ಕ್ಯಾಮ್ರಾ ಇಟ್ಕೊಂಡ್ ಮಾಡಿದ್ರೆ ಅವರೆಲ್ಲರೂ ಬಂದು ದುಡ್ಡು ಕೊಡ್ತಾರೆ ನಿಮ್ಗೆ ಅಂತ ಅಲಿಗೇಷನ್.
ಹೌದು. ಏ ಥೋ, ಆ ತರ ಎಲ್ಲ ಇಲ್ಲ ಸರ್. ನಾನು ನನ್ ನಂಬರು ಗೊತ್ತಿಲ್ಲ ಸರ್, ನಾವು ನಂಬರು ಹಾಕಲ್ಲ, ನನ್ನ ಆಫೀಸ್ ಅಡ್ರೆಸ್ಸು ಹಾಕಲ್ಲ ಸರ್.
ಮತ್ತೆ ನಿಮ್ಗೆ ಯಾಕೆ ಬೇಕದು? ಬರ್ರಿ. ಹೌದು, ನಿಮ್ಗೆ ಯಾಕೆ ಬೇಕದು? ಮಾಡೋ ಕೆಲಸ ಮಾಡ್ಕೊಂಡು ಹೋಗ್ರಿ ನೀವು, ಒಳ್ಳೆ ಕತೆ ಹೇಳ್ತಲ್ಲ.
ಇದೆ ಇಲ್ಲ ಸರ್.
ಹೈಕೋರ್ಟಿಗೆ ಬರ್ರಿ, ಕೇಸ್ ಹಾಕ್ರಿ.
ಸರ್, ನಾನು ಸೋಷಿಯಲ್ ವರ್ಕ್ ಮಾಡ್ತಿರೋದೇ ಹೊರತು ಅಡ್ವರ್ಟೈಸ್ಮೆಂಟ್ ಆ ತರ ಏನು
ಹೌದು, ನಿಮಗೆ ಹಂಗಾರೆ ಪ್ರೊಫೆಷನ್ ಬಿಟ್ಟು ಸೋಷಿಯಲ್ ವರ್ಕ್ ಮಾಡ್ರಿ.
ಸರ್. ಅದೇ ನಾನು ಫ್ರೀ ಸರ್ವಿಸಸ್ ಸರ್ ಕೊಡ್ತಾ ಇರೋದು ನಾನು ಮ್ಯಾಕ್ಸಿಮಮ್.
ಎಂತ ನಾನು ಮಾಡ್ತೀನಿ, ನಾನು ಫ್ರೀ ಸರ್ವಿಸ್. ಸಮಾಜ ಪರಿವರ್ತನೆ ಹೆಸರು ಕೇಳಿದ್ರೆ ಸಮಾಜ ಪರಿವರ್ತನೆ ಸಮುದಾಯ ಹಿರೇಮಠ ಕೇಳಿದ್ರೆ ಸಮಾಜ ಪರಿವರ್ತನೆ ಸಮುದಾಯ ಹಿರೇಮಠ.
ಹಾ ಸರ್, ಇಲ್ಲ ಇಲ್ಲ, ಕೇಳಿಲ್ಲ. ಈ ಈ ಈ ಹೌದು, ಹಿರೇಮಠ ಸಾಹೇಬ್ರು ಗೊತ್ತು ಸರ್.
ನಾನು ಅವ್ರಿಗೆ ದುಡ್ಡು ಕೊಟ್ಟು ನಾನು ಎಲ್ಲಾ ಕಡೆ ಕೇಸ್ ನಡೆಸಿ 80,000 ಎಕರೆ ಉಳಿಸ್ದೆ ಕಪಾತ್ ಗುಡ್ಡ ಗದಗಿನಲ್ಲಿ. ನಾನು ಇವ್ರ ಗದಗಿನ ತೋಂಟದಾರ್ಯ ಸ್ವಾಮಿಗಳ ಜೊತೆ ಸೇರ್ಕೊಂಡು ಆತರ ಮಾಡ್ಬೇಕು.
ಹೌದು ಸರ್. ಆಮೇಲೆ ಸರ್ ಮೂಡ ಸರ್, ಮೂಡ ಇದು ಲಿಟಿಗೇಷನ್ ಮಾಡಿದ್ದೆ ನಾನು ಸರ್, ನನ್ನಿಂದಾನೇ ಮೂಡ ಎಲ್ಲ ಆಚೆ ಬಂದಿರೋದು.
ಸುಮ್ನೆ ವಿಡಿಯೋ ಹಿಡ್ಕೊಂಡ್ ಮಾಡಿದ್ರೆ ಎಲ್ಲ ಡಿಲೀಟ್ ಮಾಡಿ, ಎಲ್ಲ ಡಿಲೀಟ್ ಮಾಡ್ರಿ, ಕೇಸ್ ನಡೆಸಿ.
ನನ್ನ ಹತ್ರ ಇಲ್ವೇ ಇಲ್ಲ ಸರ್. ನಾನು ಸೋಷಿಯಲ್ ಮೀಡಿಯಾ ಅಕೌಂಟೇ ಇಲ್ಲ ಸರ್ ನನ್ನ ಹತ್ರ, ಸತ್ಯವಾಗ್ಲೂ ಹೇಳ್ತೀನಿ. ನಾನು
ಏನೇನಿದೆ ಅವೆಲ್ಲಾನು ತೆಗೀರಿ, ಆಮೇಲೆ ಒಂದ್ ಲೆಟರ್ ಬರೀರಿ, ನಾನು ಎಲ್ಲ ಡಿಲೀಟ್ ಮಾಡಿದೀನಿ ಅಂತ.
ಸರ್, ನನ್ನ ಹತ್ರ ಇದ್ರೆ ಅಲ್ವಾ ಸರ್ ತೆಗಿಯೋದು, ನಾನು ಸುಳ್ಳು ಹೇಳ್ತಾ ಇಲ್ಲ ಸರ್.
ನಾನೇ ಕಳಿಸ್ತೀನಿ, ಈಗ ನಾನೇ ಕಳಿಸ್ತೀನಿ.
ಅದೆಲ್ಲ ಅದು ಸರ್ ಮೀಡಿಯಾದವ್ರು ಇಂಟರ್ವ್ಯೂ ಮಾಡಿರೋದು ನನಗೆ.
ಮೊನ್ನೆ ಆ ಬಿಗ್ ಬಾಸ್ ಬಗ್ಗೆ ಮಾತಾಡಿದೀರಾ, ಅವರೆಲ್ಲ ನೋಡಿ ಇವ್ರು ನಾವು ಇವ್ರು ಅವ್ರ ಹತ್ರ ಹೋಗ್ಬೇಕು ಅಂತ ಹಿಂಗ್ ಮಾತಾಡ್ತಾರೆ, ಹಂಗೆ ಹಿಂಗೆ ಅಂತ.
ಏ ಛೇ ಛೇ ಸರ್, ಬಿಗ್ ಬಾಸ್ ಬಗ್ಗೆ ಮಾತಾಡಿರೋದು ಟಿವಿ ಅವ್ರ ಹತ್ರ ಸರ್, ನಾನು ನಂದಲ್ಲ ಸರ್.
ಹಂಗೆ ಬೇಡ, ಯಾಕ್ ಬೇಕು ಅವೆಲ್ಲ?
ನನಗೆ ಇಂಟರ್ವ್ಯೂ ಕೇಳಿದಾಗ ನಾನು ಕೊಟ್ಟಿದ್ದೀನಿ ಸರ್ ಅಷ್ಟೇನೆ.
ಈಗ
ಬಟ್
ಬೇಡ, ಅವೆಲ್ಲ ಬೇಡ. ನೀವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ಬೇಕಾ ಬರ್ರಿ, ನಾನು ಡೆಸಿಗ್ನೇಟ್ ಸೀನಿಯರ್ ಅಡ್ವೊಕೇಟ್, ನಿಮ್ ಪರವಾಗಿ ನಾನೇ ನಡೆಸ್ತೀನಿ ಫ್ರೀಯಾಗಿ.
ಶೋರ್ ಶೋರ್ ಸರ್. ಅಯ್ಯೋ, ನನ್ನ ಹತ್ರ ಸುಮಾರು ಲಿಟಿಗೇಷನ್ ಇದೆ ಸರ್.
ನಾನ್ ಲಿಂಕ್ ಕಳಿಸ್ತೀನಿ, ಅದನ್ನ ಡಿಲೀಟ್ ಮಾಡ್ರಿ, ಕಳಿಸ್ತೀನಿ ಇವಾಗ.
ಸರ್, ಅದನ್ನ ನಾನು ಬೇರೆ ಚಾನೆಲ್ ಅವ್ರು ಹೇಳಿರೋದು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಬೇಕಲ್ಲ ಸರ್ ಅವಾಗ.
ಖಂಡಿತ ಲೆಟರ್ ಬರೀರಿ, ಅವ್ರಿಗೆಲ್ಲ ಲೆಟರ್ ಬರೆದು ನಮಗೆ ಕಳಿಸ್ರಿ.
ಈ ಸರ್, ನಾನು ಸರ್ ಹೇಳಿದ್ರು ನಿಮ್ಮನ್ನು ಪರ್ಸನಲ್ ಆಗಿ ಮೀಟ್ ಮಾಡು ಅಂತ, ಯಾವಾಗ ಬರಲ್ಲ ಸರ್?
ಬೇಡ ಬೇಡ, ಪರ್ಸನಲ್ ಬೇಡ. ಫಸ್ಟ್ ಎಲ್ಲೆಲ್ಲಿದೆ ಅವ್ರೆಲ್ಲರಿಗೂ ಲೆಟರ್ ಬರೆದು ಆಮೇಲೆ ಇದ್ ಮಾಡ್ತೀನಿ.
ಸರ್, ನಾನು ಹೆಚ್ಚು ಕಡಿಮೆ ಅಯ್ಯೋ ಸರ್ ಎಲ್ಲಾ ಚಾನೆಲ್ಗೂ ಕೊಟ್ಟಿದ್ದೀನಿ ನಾನು, TV9.
ಹೌದು, ನೀವು ಆ ಟಿವಿನಲ್ಲಿ ಜಾಸ್ತಿ ಮಾಡಿದ್ರೆ ಕೋರ್ಟ್ ಬಿಟ್ಟು ಮತ್ತೆ ವಕೀಲ್ಕೆ ಯಾಕೆ ಮಾಡ್ಬೇಕು?
ಇಲ್ಲ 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 ಸರ್, ನಾನು ಟಿವಿಲೆಲ್ಲ ಆ ತರ ಎಲ್ಲ ಮಾಡಿ ನನ್ನ ಆಫೀಸ್ಗೆ ಹುಡುಕ ಬರ್ತಾರೆ, ನಾನು ಕೋರ್ಟ್ ಹತ್ರ ಇದ್ರೆ ಕೋರ್ಟ್ ಹತ್ರ ಬರ್ತಾರೆ.
ಮತ್ತೆ ನನ್ನ ಹತ್ರಕ್ಕೂ ಬರ್ತಾರೆ, ಸುವರ್ಣದವ್ರು ಬರ್ತಾರೆ. ನಮ್ಮ ಆಫೀಸ್ ಸುವರ್ಣ ಟಿವಿ ಪಕ್ಕದಲ್ಲೇ ಇರೋದು.
ಹಾ ಸರ್.
ನಮ್ಮ ಆಫೀಸ್ ಬರ್ತಾರೆ, ಯಾರನ್ನೂ ಹತ್ರಕ್ಕೆ ಸೇರ್ಸ್ಕೊಳಲ್ಲ.
ಸರ್, ನನಗ್ ಗೊತ್ತೇ ಸರ್, ನೀವು ಸೀನಿಯರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ಯಾವ್ದು ಗೈಡ್ ಲೈನ್ಸ್ ಇಲ್ಲ ಏನಿಲ್ಲ, ನಾನು ನನಗೆ ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಬೇಕಾದ್ರೆ ನನಗೆ ಏನಾದ್ರು ಒಂದು ಅವಕಾಶ ಕೊಟ್ರೆ ಬಂದ್ ಮಾತಾಡ್ತಿದ್ನಲ್ಲ
ಹೌದು ಹೌದು, ಮುಂಚೆ ಕೇಳ್ಬೇಕಾಗಿತ್ತು ನನ್ನ. ಅದು ಬಿಟ್ಬಿಟ್ಟು ಕಂಟಿನ್ಯೂಸ್ ಒಂದ್ ವಾರದ ಲೆಟರ್ ಬರ್ದು ಅದಕ್ಕೆ ಏನೇನೋ ವಿಚಾರಣೆ ಅದನ್ನ ಮಾಡೋದಕ್ಕೆ ಟೈಮ್ ಇರ್ತದೆ, ಇದನ್ನೊಂದು ಫೋನ್ ಮಾಡಕ್ಕಾಗಲ್ವ ನನ್ಗೆ?
ಸರ್. ಅದೆಲ್ಲ AI ಜನರೇಷನ್ ಸರ್. ನನಗೆ ನೀವು ನಿಮ್
ಈಗ ಫಸ್ಟ್ ಲಿಂಕ್ ಒಂದ್ ನಿಮಿಷ ಮಾಡ್ರಿ, ಎಲ್ಲೆಲ್ಲಿದೆ ಅದೆಲ್ಲ ತೆಗೀರಿ, ಆಮೇಲೆ ಕುತ್ಕೊಂಡು ನೋಡೋಣ.
ಅಯ್ಯಯ್ಯೋ ಸರ್, ನನ್ನ ಹತ್ರ ಯಾವ್ದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಯಾವ್ದು ಅಪ್ಲೋಡೇ ಮಾಡಿಲ್ವಲ್ಲ sir.
ತಡಿ, ನಾನು ಇವಾಗ ಒಂದ್ ನಿಮಿಷ ನಿಮ್ಗೆ ಲಿಂಕ್ ಕಳಿಸ್ತೀನಿ ತಡ್ರಿ, ಒಂದ್ ನಿಮಿಷ. ನನಗೆ ಸುಮಾರು ಜನ ಕಂಪ್ಲೇಂಟ್ ಬಂದಿದೆ, ನಾನು ಲಿಂಕ್ ಕಳಿಸ್ತೀನಿ. ನಾನು ಇವಾಗ ಹೆಲ್ತ್ ಕ್ಲಬ್ ಬರ್ತೀನಿ, ಆಮೇಲೆ ಜಿಮ್ ಅಲ್ಲಿ ಆಮೇಲೆ ಫೋನ್ ಮಾಡ್ತೀನಿ.
Sure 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 sir.
ಒಟ್ಟಾರೆ ನಿಮ್ಮ ಒತ್ತಾಯ ಏನು ಅಂತ ಸರ್? ಈಗ ರವಿಕುಮಾರ್ ಅವ್ರ ಪರ ನೀವು ಬೆಂಬಲವಾಗಿ ನಿಂತಿದ್ದೀರಿ. ಒಬ್ಬ ಸಣ್ಣ ವಕೀಲರ ಧ್ವನಿಯನ್ನು ಅಡಗಿಸಕ್ಕಂತ ಕೆಲವರು ಹುನ್ನಾರಗಳು, ಕೆಲವರು ಪ್ರಭಾವಿ ನಾಯಕರು ಏನ್ ಮಾಡ್ತಾ ಇದ್ದಾರೆ. ಸೊ ವಕೀಲರ ಪರ ನಿಂತಂತ ಈಗ ನೀವು ಕರ್ನಾಟಕ ಭೀಮ್ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿಕೊಂಡು ಸೊ ವಕೀಲರ ಪರ ನಿಂತ್ಕೋಬೇಕು ಅಂತ ಯಾಕೆ ಅನ್ನಿಸ್ತು? ಜೊತೆಗೆ ಯಾಕೆ ಅವ್ರ ಪರ ನಿಂತ್ಕೊಳ್ಳೋಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅಂತ?
ಸರ್, ವಕೀಲರು ಪರ ಅಂತಂದ್ರೆ ನಮಗೆ ವಕೀಲರಾಗ್ಲಿ ಇನ್ನಿತರ ಯಾವುದೇ ಇಲಾಖೆ ಅಧಿಕಾರಿಗಳಾಗ್ಲಿ ನಮ್ಗೆ ಅವ್ರ ಮೇಲೆ ಗೌರವ ಇದೆ. ಎಲ್ಲೋ ಕೆಲವರು ಭ್ರಷ್ಟರು ಇರ್ಬೋದು, ಎಲ್ಲರೂ ಅಲ್ಲ. ಹಾಗೆ ನಮ್ಮ ಮೈಸೂರಿನ ವಕೀಲರು ನಿಜಕ್ಕೂ ಎಲ್ಲ ನಿಷ್ಠಾವಂತ ವಕೀಲರು ಇವರು. ಯಾರನ್ನೂ ಕೂಡ ಅಲ್ಲಿ ಒಂದು ಏನೋ ಬೇರೆ ರೀತಿ ಇಲ್ಲಿಗಲ್ ಆಕ್ಟಿವಿಟೀಸ್ನಲ್ಲಿ ನಡ್ಕೊಳ್ಳೋದಾಗ್ಲಿ ಮತ್ತೊಂದು ಆ ರೀತಿ ಇಲ್ಲ. ಅಂಥದ್ರಲ್ಲಿ ನಮ್ಮ ಈ ರೀತಿ ಒಂದು ಬಡವರಿಗೆ ನಿಸ್ವಾರ್ಥ ಸೇವೆಯಿಂದ ಯಾವುದೇ ರೀತಿ ಹಣದ ಅಪೇಕ್ಷೆ ಇಲ್ಲದೆ ಸೇವೆ ಮಾಡ್ತಾ ಇರ್ತಕ್ಕಂಥ ವಕೀಲರುಗಳಿಗೆ ಈ ರೀತಿ ಹತ್ತಿಕ್ಕಂತ ಕೆಲಸ ಮಾಡೋದು ಸರಿಯಲ್ಲ. ಇದನ್ನ ನಾನು ವಿರೋಧಿಸ್ತೀನಿ. ಜೊತೆಗೆ ಏನು ನಮ್ಮ ರವಿಕುಮಾರ್ ಅವರಿಗೆ ಒಂದು ಸಸ್ಪೆನ್ಷನ್ ಇದು ಮಾಡಿದ್ದಾರೆ, ಅದಕ್ಕೆ ಅವ್ರು ಕಾನೂನಿನ ಹೋರಾಟವನ್ನು ಮಾಡ್ತಾರೆ. ಜೊತೆಗೆ ನಾವು ಅವರು ಒಂದು ಬೆಂಬಲವನ್ನ ಸೂಚಿಸಲಿಕ್ಕೆ ನಮ್ಮ ಮೈಸೂರು ವಕೀಲರ ಸಂಘ ಏನಿದೆ, ಜೊತೆಗೆ ವಕೀಲರ ಅಧ್ಯಕ್ಷರುಗಳು ಯಾರಿದ್ದಾರೆ ನಮ್ಮ ಮೈಸೂರಿನಲ್ಲಿ, ಅವ್ರಗಳ ಜೊತೆನೂ ಕೂಡ ಮಾತನಾಡಿ ಸಾಧ್ಯವಾದರೆ ಮುಂದಿನ ದಿನದಲ್ಲಿ ಒಂದು ಪ್ರತಿಭಟನೆಯನ್ನು ಕೂಡ ನಾವು
ಕೊನೆಯದಾದ ಸರ್, ಈ ತರ ಸಾಕಷ್ಟು ಜನ ಕಿರಿಯ ವಕೀಲರು ಇರ್ತಾರೆ. ಸೊ ನ್ಯಾಯ ಕೊಡ್ಸೋಂಥ ಕೆಲಸದಲ್ಲಿ ಸೊ ಸಾಕಷ್ಟು ಕಾನೂನು ಚೌಕಟ್ಟಲ್ಲಿ ಹೋರಾಟಗಳನ್ನ ಮಾಡಿಕೊಂಡು ಸಾಕಷ್ಟು ಬಡವರಿಗೆ, ದೀನದಲಿತರಿಗೆ ನ್ಯಾಯ ಕೊಡ್ಸೋಂಥ ಕೆಲಸಗಳನ್ನ ಮಾಡ್ತಿರ್ತಾರೆ. ಈ ತರ ವಕೀಲರ ಮೇಲೆ ನಿರಂತರವಾಗಿ ಇತ್ತೀಚಿನ ದಿನಗಳಲ್ಲಿ ದಬ್ಬಾಳಿಕೆ ನಡೀತಾ ಇದೆ. ಸೊ ಅವ್ರನ್ನ ಹತ್ತಿಕ್ಕುವಂತ ಕೆಲಸ ನಡೀತಾ ಇದೆ, ಅವರು ಧ್ವನಿ ಎತ್ತಿದೆ ಇರಂಗ್ ಮಾಡೋಂಥ ಕೆಲಸಗಳು ನಡೀತಾ ಇದೆ. ನಿಮ್ಮ ಒತ್ತಾಯ ಏನು ಅಂತ ಸರ್?
ಸರ್, ಒತ್ತಾಯ ಅವರ ಒಂದು ಏನು ಇದನ್ನ ಬಾರ್ ಕೌನ್ಸಿಲಿಂಗ್ ಅವ್ರನ್ನ ಒಂದು ಸಸ್ಪೆನ್ಷನ್ ಮಾಡಿದ್ದಾರೆ, ಅದನ್ನು ಕ್ಯಾನ್ಸಲ್ ಮಾಡಬೇಕು. ಒಂದು ಸಾರ್ವಜನಿಕರು ಹಿತಾಸಕ್ತಿಯಿಂದ ನಾನು ಕೇಳ್ತಾ ಇದ್ದೀನಿ, ಎಲ್ಲ ಒಂದು ಅವರಿಂದ ನ್ಯಾಯ ಪಡೆದಂತ ಎಲ್ಲ ಬಡವರ ಪರವಾಗಿ ನಾನು ಅವರ ಒಂದು ಇದನ್ನ ಏನು ವಜಾ ಮಾಡಿದ್ದಾರೆ ಅದನ್ನ ಕ್ಯಾನ್ಸಲ್ ಮಾಡಬೇಕು. ಜೊತೆಗೆ ಈ ರೀತಿಯ ಒಂದು ಘಟನೆ ನಡೆದಾಗ ಪ್ರತಿಯೊಬ್ಬ ಲಾಯರ್ಗಳು ಅವ್ರ ಜೊತೆ ಕೈ ಜೋಡಿಸ್ಬೇಕು. ಯಾಕಂದ್ರೆ ನಿಷ್ಠಾವಂತ ಲಾಯರ್ಗಳನ್ನ ಈ ರೀತಿ ಮಾಡಿದಾಗ ಎಲ್ಲೋ ಒಂದ್ ಕಡೆ ನಮ್ಗೆ ಯಾಕೆ ನಮ್ಗೇನು ಆಗಿಲ್ಲ ಅನ್ನೋ ಥರ ಇದ್ಬಿಟ್ಟಾಗ ನಾಳೆ ದಿನ ನಿಮ್ಗಾಗತ್ತೆ. ಹಾಗೆ ಯಾರು ಬರ್ತಾರೆ ಪ್ರಶ್ನೆ ಮಾಡ್ಲಿಕ್ಕೆ? ನಿಮ್ಮ ಒಂದು ವೃತ್ತಿಪರ ಇರ್ತಕ್ಕಂಥ ವಕೀಲರುಗಳಿಗೆ ವಕೀಲ ಸಹಕಾರ ಕೊಟ್ಟಿಲ್ಲ ಅಂತಂದಾಗ ತಪ್ಪಾಗ್ತದೆ ಎಲ್ಲ ಒಂದ್ ಕಡೆ. ನಾನು ಈ ವಿಚಾರವಾಗಿ ಒಂದಷ್ಟು ಜನ ನಮ್ಮ lawyer ಜೊತೆ ಚರ್ಚೆ ಮಾಡಿದಾಗಲೂ ಒಂದಷ್ಟು ಗೈಡ್ಲೈನ್ಸ್ಗಳು ಹೇಳಿ ಇಟ್ಕೊಂಡಿದ್ರು ಅವರು, ಇಲ್ಲ ಈ ರೀತಿ ಇದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಬಟ್ ಓವರ್ ಆಲ್ ರಿಸಲ್ಟ್ ಏನಪ್ಪಾ ಅಂತಂದ್ರೆ ಅಲ್ಲೊಂದು ಸತ್ಯ ಪ್ರಚಾರ ಆಗ್ತಾ ಇತ್ತು, ಅದನ್ನ ಹತ್ತಿಕ್ಕೋಗಿದ್ರೆ ಏನ್ ಬೇಕೋ ಅದನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಬಹಳ ನೀಟಾಗಿ ಕಾಣಿಸುತ್ತೆ. ಅದರಲ್ಲಿ ಆ ಒಂದು ಏನು ಸಸ್ಪೆನ್ಷನ್ ಮಾಡಿದ್ದಾರೆ ಅದ್ರಲ್ಲಿ ನೀಟಾಗಿ ಗೊತ್ತಾಗ್ತಿದೆ. ಅದನ್ನ ಸಸ್ಪೆನ್ಷನ್ ಅವ್ರಿಗೆ ವಜಾ ಮಾಡಬೇಕು, ಈ ಕೂಡಲೇ ಅದನ್ನ ಕ್ಯಾನ್ಸಲ್ ಮಾಡಿ ಅವರು ಮತ್ತೆ ಅವರ ಒಂದು ವಕೀಲ ವೃತ್ತಿಯನ್ನ ಪ್ರಾರಂಭಿಸಿ ಎಷ್ಟೋ ಜನ ಅವ್ರನ್ನ ನಂಬ್ಕೊಂಡು ಪಾಪ ನ್ಯಾಯ ಕೇಳ್ಕೊಂಡು ಅವ್ರ ಕಚೇರಿ ಹತ್ರ ಬರ್ತಾರೆ. ನೊಂದಂತ ಬಡವರುಗಳಿಗೆ ನ್ಯಾಯ ಕೊಡ್ತಾ ಇರ್ತಕ್ಕಂಥ ಒಬ್ಬ ಏನ್ ಹೇಳ್ಬೋದು, ಒಬ್ಬ ರಾಜಕಾರಣಿಗಳು ಮತ್ತು ಏನು ನ್ಯಾಯ ಕೊಡ್ಸೋದಕ್ಕಿರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಇರ್ಬೋದು, ಮತ್ತವ್ರು ಇರ್ಬೋದು, ಅದು ಸಮಾನವಾಗೇನೆ ಇವರು ಕೂಡ ಒಬ್ರು ವಕೀಲರಾಗಿ ಅವರೊಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ಬಾರ್ ಕೌನ್ಸಿಲಿಂಗ್ ನ ಏನು ಅಧ್ಯಕ್ಷ ಇದ್ದೀರಿ, ಚೇರ್ಮನ್ ಇದ್ದೀರಿ, ತಾವುಗಳು ಈ ಕೂಡಲೇ ತಮ್ಮಲ್ಲಿ ಮನವಿನೂ ಕೂಡ ಮಾಡ್ಕೋತಾ ಇದ್ದೀನಿ. ನಾ ಈ ಒಂದು ಮಾಧ್ಯಮದ ಮುಖಾಂತರ ಅವರ ಒಂದು ಸಸ್ಪೆನ್ಷನ್ ನ ಕ್ಯಾನ್ಸಲ್ ಮಾಡಿ ಮತ್ತೆ ಅವರು ವಕೀಲರ ವೃತ್ತಿಯನ್ನ ಪ್ರಾರಂಭಿಸಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ತಿಳ್ಕೊಳ್ತೀನಿ.
Thanks. ನೋಡಿದ್ರಲ್ಲಿ ವೀಕ್ಷಕರೇ, ಇದಿಷ್ಟು ಏನಪ್ಪಾ ಅಂತಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ವಕೀಲರಾದಂಥ ರವಿಕುಮಾರ್ ಅವ್ರ ಮೇಲೆ ಏನೋ ಒಂದು ಸಸ್ಪೆನ್ಷನ್ ಆರ್ಡರ್ ಬಂದಿರುತ್ತೆ. ಈ ವಿಚಾರವಾಗಿ ಕರ್ನಾಟಕ ಭೀಮ್ ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂತಹ ಮಂಜುನಾಥ್ರವರು ಬೆಂಬಲ ಸೂಚಿಸುವಂತ ನಿಟ್ಟಿನಲ್ಲಿ ಈ ಅವರ ಒತ್ತಾಯವನ್ನು ಕೂಡ ಇವತ್ತು ಹಂಚ್ಕೊಂಡರು. ಸೊ ಇಲ್ಲಿ ಸಾಕಷ್ಟು ಕೈಗಳ ಒಂದಷ್ಟು ಪ್ರಭಾವಿ ನಾಯಕರುಗಳ, ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇರೋದ್ರಿಂದ ಈ ರೀತಿ ಒಬ್ಬ ವಕೀಲರು ಧ್ವನಿ ಎತ್ತ ಅಂತ ಕೆಲಸ ಮಾಡಿದಾಗ ಅವ್ರನ್ನ ಹತ್ತಿಕ್ಕುವಂತ ಕೆಲಸಗಳು ನಡೀತಾ ಇದೆ. ಸೊ ಇದು ದಯವಿಟ್ಟು ಅದು ನಡೀಬಾರ್ದು. ಮುಂದಿನ ದಿನಗಳಲ್ಲಿ ಅವರ ಬಾರ್ ಕೌನ್ಸಿಲ್ ಅವರ ಸಸ್ಪೆನ್ಷನ್ ಆರ್ಡರ್ನ ಹಿಂತೆಗೆಯೋದ್ರ ಮೂಲಕ ಅವ್ರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮನವಿನ ಕೂಡ ಮಾಡ್ಕೊಂಡ್ರು. ಕ್ಯಾಮರಾ ಜೊತೆ ಮುಂದಿನ Target News ಮೈಸೂರು.
ಏನ್ ನಮ್ಮ ರವಿಕುಮಾರ್ ಅವ್ರ ಮೇಲೆ ಇವ್ರು ಆಪಾದನೆ ಮಾಡ್ತಾ ಇದ್ದಾರೆ, ಈಗ ಅವರು ಏನೊಂದು ರೀಲ್ಸ್ ಮಾಡಿದ್ರು ಅನ್ನೋ ಉದ್ದೇಶಕ್ಕೆ ನಾವು ಸಸ್ಪೆಂಡ್ ಮಾಡಿದೀವಿ ಅನ್ನೋದೇ ಇವ್ರ ವಾದ ಅನ್ನೋದಾದ್ರೆ ಅದನ್ನ ನಾನು ಖಂಡಿತವಾಗಿ ವಿರೋಧಿಸ್ತೀನಿ. ಆ ರೀತಿ ಮಾಡೋದು ತಪ್ಪೇ ಆದ್ರೆ ಏನ್ ನಮ್ಮ ಕರ್ನಾಟಕ ಬಾರ್ ಕೌನ್ಸಿಲ್ ಸದಸ್ಯರಿದ್ದಾರೆ ಬಸವರಾಜ್ ಅವರು, ಅವ್ರು ಮಾಡ್ತಾ ಇರತಕ್ಕಂಥ ಇದೇನಾಗತ್ತೆ?
ಒಪ್ಪನ ತಿಂದೇ ಒಪ್ಪನು ಬದುಕುವ ಒಪ್ಪನ ಕೊಂದೇ ಒಪ್ಪನು ಬಾಳುವ ಚಕ್ರವ್ಯೂಹ.
ಬಾರ್ ಕೌನ್ಸಿಲ್ನವರು ಈ ಸದಸ್ಯರು ಯಾರಿದ್ದಾರೆ ಬಸವರಾಜ್ ಅವ್ರ ಮೇಲೆ ಕ್ರಮ ಆಗ್ಬೇಕಲ್ವಾ?
ಚಕ್ರವ್ಯೂಹ ಇದು ಚಕ್ರವ್ಯೂಹ, ಹಣದ ಮೋಹ.
ಎಲ್ಲೋ ಒಂದ್ ಕಡೆ ಅವರೊಂದು ಸೇವ್ ಕಬಿನಿ ಅಂತೇಳಿ ಒಂದು ತಂಡ ರಚನೆ ಮಾಡಿದ್ರು, ಕಬಿನಿ ವಿಚಾರವಾಗಿ ಒಂದು ಧ್ವನಿಯನ್ನ ಎತ್ತಿದ್ರು ಇತ್ತೀಚೆಗೆ. ಆ ಒಂದು ವಿಚಾರವಾಗಿ ಇದೆಲ್ಲ ಹುನ್ನಾರ ನಡೆದಿರ್ಬೋದು ಅಂತ ನನ್ನ ಅನುಮಾನ ಇದೆ. ಈ ಒಂದು ವಿಚಾರವಾಗಿ ನಮ್ಮ ಮೈಸೂರಿನ ಎಲ್ಲ ವಕೀಲರುಗಳು ಕೂಡ, ಏನ್ ವಕೀಲರು ಸಂಘ ಇದೆ ಅವ್ರುಗಳು ಕೂಡ ಧ್ವನಿ ಮಾಡ್ತಾರೆ.